ಅವನ ಡ್ರೀಮ್ ಇದ್ದದ್ದು, ನಾನೊಂದು ವೇಳೆ ಸತ್ತರೆ ನನ್ನ ಹೆಣದ ಮೇಲೆ ಇಂಡಿಯಾದ ಫ್ಲ್ಯಾಗ್ ಇರಬೇಕು. ಜನವರಿ 16 ಅವನು ತೀರ್ಕೊಂಡ ದಿನ ಬೆಳಿಗ್ಗೆ ನಮ್ಮ ಮನೆಯ 16 ಕೋಳಿ ಮರಿಗಳಿತ್ತು, ಸತ್ತು ಹೋಗಿತ್ತು. ಅಂದ್ರೆ ಒಂದು 2 ದಿನದಲ್ಲಿ ಸಾವು ಇತ್ತು ಅಂತ ಗೊತ್ತಿದ್ರು ಕೂಡ ಆ ಪ್ರಶ್ನೆ ಕೇಳುವವನಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವನು ಯಾಕೆ ಪ್ರಶ್ನೆ ಕೇಳುವವನು? ಇನ್ನೂ ಕಾಯ್ತಿದ್ದೇವೆ ನನ್ನ ತಮ್ಮನ ಸಾವಿಗೆ ಕಾರಣ ಏನು ನಮಗೆ ಗೊತ್ತಾಗ್ಲೇಬೇಕು. Hi, welcome back to Vijay Kavitha's World YouTube channel. ನಾನು ಕವಿತಾ ಮಾಣಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಲೈಫಲ್ಲಿ, ಅಂದರೆ ನಂದಾಗಿರ್ಬೋದು, ಅಮ್ಮಂದಾಗಿರ್ಬೋದು, ತಮ್ಮಂದಾಗಿರ್ಬೋದು, ಸೊ ನಮ್ಮ ಲೈಫಲ್ಲಿ ಮರೆಯಲಾಗದಂತಹ ಒಂದು ಕಹಿ ಘಟನೆ ಇದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ, ಯಾವುದೇ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾ ಇಲ್ಲ. ಈ ಒಂದು ವಿಚಾರವನ್ನು ತುಂಬ ದಿನದಿಂದ ಹೇಳ್ಕೋಬೇಕು ಅಂತ ಇತ್ತು. ಇವತ್ತಿಗೆ ನನ್ನ ತಮ್ಮ ನಮ್ಮನ್ನೆಲ್ಲ ಅಗಲಿ 2 ವರ್ಷಗಳಾಗಿವೆ. ಅಂದರೆ ಜನವರಿ 22, 2022 ಅಲ್ಲಿ ಅವನು ಡೆತ್ ಆಗಿರೋದು. ಸೊ ಅವನ ಸಾವಿಗೆ ನಿಜವಾಗ್ಲೂ ಆರೋಗ್ಯ ಸಮಸ್ಯೆ ಕಾರಣನಾ ಅಥವಾ ಏನಾದರೂ ಬೇರೆನಾ? ಸೊ ನಿಮ್ಮ ಜೊತೆ ಹೇಳ್ಕೊಂಡ್ರೆ ನಿಮಗೂ ಗೊತ್ತಾಗುತ್ತೆ ಹೇಗೆ ಏನು ಎತ್ತ ಅಂತ. ಸೊ ಕೆಲವರೆಲ್ಲ ಕೇಳಿದ್ರು, ಹೇಗೆ ಡೆತ್ ಆಯಿತು, ಸಡನ್ ಸಡನ್ ಆಗಿ ಏನಾಯಿತು, ಅಷ್ಟು ಹುಷಾರಿದ್ದಲ್ವಾ, ಹಾಗೆ ಹೀಗೆ ಅಂತ. ಸೊ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ. ಕೆಲವರು ಸಾವಿಗೆ ಕಾರಣ ಕೂಡ ಆಗಿರ್ಬೋದು ಕೆಲವೊಂದು ವಿಚಾರಗಳನ್ನು. ಅಂದರೆ ಒಂದು ವಾರದ ಅವಧಿಯಲ್ಲಿ ಮನೇಲಿ ಏನೆಲ್ಲ ವಿಷಯಗಳಾಯಿತು, ಏನೆಲ್ಲ ಕೆಲವೊಂದು ಘಟನೆ ನಡೆಯಿತು, ಸೊ ಅದನ್ನೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ. ಸೊ ಆಗ ನಿಮಗೂ ಕೂಡ ಗೊತ್ತಾಗತ್ತೆ ಏನಾಗಿರ್ಬೋದು ಅಂತ. ಸೊ ಅದನ್ನು ಹೇಳ್ಕೊಳ್ಳೋದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಅವನ ಡ್ರೀಮ್ ಏನಾಗಿತ್ತು, ಸೊ ಅವನು ಹೇಗಿದ್ದ, ಅದನ್ನು ನಿಮ್ಮ ಜೊತೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಸೊ ನಾನು ಮತ್ತು ಅವನು ಒಂದು ಫ್ರೆಂಡ್ಸ್ ಥರ ಇದ್ವಿ. ಓಕೆ, ಸಣ್ಣ ವಯಸ್ಸಿಂದ ಕೂಡ ಅಷ್ಟೇ ನಾನು ಅವನು ಫ್ರೆಂಡ್ಸ್. ಅಂದರೆ ಎಷ್ಟು ಕ್ಲೋಸ್ ಅಂತ ಹೇಳಿದರೆ, ಅವನು ನನ್ನ ಜೊತೆ ಹೇಳ್ಕೊಳ್ಳೋದಂತಹ ವಿಷಯ ಇಲ್ಲ, ನಾನು ಅವನ ಜೊತೆ ಹೇಳ್ಕೊಳ್ಳೋದಂಥ ವಿಷಯ ಇಲ್ಲ. ಪ್ರತಿಯೊಂದನ್ನು ಕೂಡ ನಾವು ಶೇರ್ ಮಾಡ್ಕೊಳ್ತಾ ಇದ್ವಿ. ಅವನಿಗೇನಾದರೂ ಆದರೆ ನಾನು ಅಳೋದು, ಅವನಿಗೆ ಅಷ್ಟು ಗರ್ವ, ಅವನಷ್ಟು ಅಳೋದಿಲ್ಲ. ಏನಾದರೂ ಗಾಯ ಆಗಿರ್ಬೋದು ಅಥವಾ ಏನೇ ಆದರೂ ಕೂಡ ತುಂಬ ಗರ್ವ ಅವನಿಗೆ. ಸೊ ಏನಾದಾದರೆ ನಾನೇ ಅಳೋದು, ಅವನಿಗೆ ನಾನೇ ಹೊಡೆಯೋದು, ನಾನೇ ಅಳೋದು, ಆ ಥರ ಇದ್ವಿ ನಾವು. ಸೊ ಅವನಿಗೆ ಸಣ್ಣ ವಯಸ್ಸಿಂದಲೂ ಕೂಡ ಅಷ್ಟೇ ಆರ್ಮಿಗೆ, ಸೇನೆಗೆ ಸೇರ್ಕೊಳ್ಬೇಕು ಅನ್ನೋಂಥ ಒಂದು ಆಸೆ ತುಂಬ ಇತ್ತು. ಅಂದರೆ ಏನಾದರೂ ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನೋಂಥ ಡ್ರೀಮ್ ಅವನಲ್ಲಿತ್ತು. ಸಣ್ಣ ವಯಸ್ಸಿನಿಂದ ಕೂಡ ಸ್ಪೋರ್ಟ್ಸ್ ಅದು ಇದು ಅಂತ ಎಲ್ಲದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದ. ಕಬಡ್ಡಿ ಅವನ ಫೇವ್ರೇಟ್ ಆಟ. ಏನೇ ಇರಲಿ, ಕಬಡ್ಡಿ, ಕ್ರಿಕೆಟ್ ಏನೇ ಇರಲಿ ಎಲ್ಲದಕ್ಕೂ ಹೋಗ್ತಾ ಇದ್ದ. ಅಥ್ಲೆಟಿಕ್ಸ್ ಆಗಿರ್ಬೋದು, ಲಾಂಗ್ ಜಂಪ್ ಅದು ಇದು ಎಲ್ಲದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದ. ಸೊ ಆಗ ಅವನು ಹೇಳ್ತಾ ಇದ್ದ, ನಾನು ಆರ್ಮಿಗೆ ಹೋಗಬೇಕು, ಸೊ ನಾನು ಸತ್ತರೂ ಕೂಡ ನನ್ನ ಏನು ಹೆಣದ ಮೇಲೆ ಬಾವುಟ ಇರಬೇಕು, ಸೊ ಅಂಥ ಸಾಧನೆ ಮಾಡಿ ನಾನು ಹೋಗೋದು, ಆ ಥರ ಎಲ್ಲ ತುಂಬ ಹೇಳ್ತಾ ಇದ್ದ ಇರಬೇಕಾದ್ರೆ ಅವನು. ಸೊ ಆದರೆ ಎಲ್ಲ ಅವನಿಗೆ ಏನು ಅದಕ್ಕೆ ಬೇಕಾದಂತಹ NCC ಆಗಿರ್ಬೋದು, ಟ್ರೈನಿಂಗ್ ಅದು ಇದೆಲ್ಲ ತಗೊಂಡಿದ್ದ. ಇನ್ನೇನು ಆ ಒಂದು ಅದಕ್ಕೆ ಹೋಗಬೇಕು ಅನ್ನೋಷ್ಟರಲ್ಲಿ ಈ ಥರ ಎಲ್ಲ ಆಯಿತು.
ಸ್ವಲ್ಪ ದಿನಕ್ಕಿಂತ ಮುಂಚೆ, ಇದು ನಾನು ತುಂಬ ಸಲ ಹೇಳ್ಕೊಂಡಿದ್ದೇನೆ, ನನ್ನ ಅಮ್ಮ ಕೂಡ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ, ಅಂದರೆ ನನ್ನ ಸ್ವಂತ ದೊಡ್ಡಮ್ಮನ ಮಗ, ನನ್ನ ಹೆಸರೆಲ್ಲ ಹೇಳಲ್ಲ, ಸ್ವಂತ ದೊಡ್ಡಮ್ಮನ ಮಗನೇ. ಸೊ ಅವನು ಹೇಳಿದ್ದ ಡಿಸೆಂಬರ್ ಒಳಗೆ ಸಾವಾಗುತ್ತೆ, ಬೇರೆ ಯಾರ ಹತ್ರ ಮಾತಾಡಿದ್ದು ರೆಕಾರ್ಡ್ ಆಗಿ ನನಗೆ ಸಿಕ್ಕಿದೆ ಅದು. ಸೊ ಅವ್ರ ಮನೇಲಿ ಡಿಸೆಂಬರ್ ಒಳಗೆ ಸಾವಾಗುತ್ತೆ, ಮತ್ತೇನು ಅವನನ್ನು ಮಾತ್ರ ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ ನಾನು, ಏನು ನಾನೇ ಹುಡ್ಕೊಂಡು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗ್ತೇನೆ, ಅವನಿಗೆ ದೂರ ಹಾಕಿ ಅವನಿಗೆ ಗೌರ್ಮೆಂಟ್ ಕೆಲಸ ಸಿಗದಾಗೆ ಮಾಡ್ತೇನೆ, ಪೊಲೀಸ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಯಾವ ಕೆಲಸ ಕೂಡ ಸಿಗದಾಗೆ ಮಾಡ್ತೇನೆ. ಅಷ್ಟು ದ್ವೇಷ ನನಗೆ ಏನಿತ್ತು ಗೊತ್ತಿಲ್ಲ. ಸಣ್ಣ ವಯಸ್ಸಿನಿಂದ ಕೂಡ ನಮಗೆ ಅವನು ಏನು ಅನ್ಯಾಯನೇ ಮಾಡ್ಕೊಂಡು ಬರೋದು. ಸಣ್ಣ ವಯಸ್ಸಿನಲ್ಲಿ ನನ್ನ ತಾಯಿಗೆ ಹೊಡೆಯೋಕೆ ಬಂದು ಕತ್ತಿ ಹಿಡಿಯೋಕೆ ಬಂದಿದ್ದ. ನಾವು ಎಲ್ಲ ತಡೆದು ಕಚ್ಚಿ ಹಾಗೆ ಹೀಗೆ ಮಾಡಿ ಅಷ್ಟು ಜಗಳ. ಸಣ್ಣ ವಯಸ್ಸಿನಲ್ಲಿ ಕೂಡ ಅಷ್ಟೇ ಅವನು ನಮಗೆ ಮಾಡಿದ ಅನ್ಯಾಯ ಇಲ್ಲ, ಅಷ್ಟು ಅನ್ಯಾಯ ಮಾಡಿದ್ದಾನೆ ಅವನು. ಅವರ ಇಡೀ ಫ್ಯಾಮಿಲಿ ಅಷ್ಟೇ ಅನ್ಯಾಯ ಮಾಡಿದವರೇ ನಮಗೆ. ಸೊ ಅವನು ಸ್ವಲ್ಪ ದಿನಕ್ಕಿಂತ ಮುಂಚೆ ಹೇಳಿದ್ದ ಡಿಸೆಂಬರ್ ಒಳಗೆ ಅವರ ಮನೇಲಿ ಸಾವಾಗುತ್ತೆ ಅಂತ. ಡಿಸೆಂಬರ್ ಕಳೆದು ಜನವರಿ 6ಕ್ಕೆ ನನ್ನಮ್ಮ ಅವನ ತಮ್ಮನ ಜೊತೆ ಹೇಳ್ತಾನೆ, ಅವನು ಹೇಳಿದಾಗ ಆಗ್ಲಿಲ್ಲಲ್ವ, ಏನಾದರೂ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ, ಅಂತೂ ಡಿಸೆಂಬರ್ ಕಳೆದು ಜನವರಿ ಬಂತು ಮಗ ಅಂತ. ಅದಕ್ಕೆ ನನ್ನ ತಮ್ಮ ಒಂದು ಮಾತು ಹೇಳ್ತಾನೆ, ಅಮ್ಮ ಜೀವ ಕೊಟ್ಟದ್ದು ನೀನು, ಏನು ಜೀವ ತಗೊಳ್ಳೋದು ದೇವರು, ಅದರ ಮಧ್ಯದಲ್ಲಿ ಇವರು ಯಾರಮ್ಮ ಅಂತ ಒಂದು ಮಾತು ಹೇಳಿರ್ತಾನೆ. ಸೊ ಹೀಗೆ ದಿನ ಹೋಗುತ್ತೆ. ಜನವರಿ 12, ಜನವರಿ 12ಕ್ಕಿಂತ ಮುಂಚೆ, ಜನವರಿ 12 ಬುಧವಾರ ಆಗಿರುತ್ತೆ, ಅದಕ್ಕಿಂತ ಮುಂಚೆ ಸಂಡೇ ಬರುತ್ತಲ್ವ, ಸಂಡೇ ಅದೇ ವ್ಯಕ್ತಿ ಆಟ ಆಡೋದಕ್ಕೆ, ಅಂದರೆ ನಮ್ಮ ಇಲ್ಲಿ ಗದ್ದೆ ಹತ್ರ ಆಟ ಆಡಲಿಕ್ಕೆಲ್ಲ ಹೋಗ್ತಾರೆ ನೋಡಿ, ಅಲ್ಲಿ ಆಟ ಆಡಲಿಕ್ಕೆ ಬಂದಿದ್ದ. ಸೊ ನನ್ನ ತಮ್ಮ ಕೂಡ ಹೋಗಿದ್ದ. ನನ್ನ ತಮ್ಮನನ್ನು ನೋಡ್ಕೊಂಡು ನಗಡಿ ನಗಡಿ ನಗಡಿಕೊಂಡು ಹೋಗ್ತಾ ಇದ್ದಂತೆ. ಯಾವತ್ತೂ ನಗಡಿದವನು ಆವತ್ತು ಒಂಥರ ಹೀಯಾಳಿಕೆಯಲ್ಲಿ ನಗಡಿದಾಗೆ ನಗ್ತಾ ಹೋದಂತೆ. ಸೊ ಆವತ್ತು ನಮ್ಮ ಮನೇಲಿ ಬಂದು ಅವನು ಬರಬೇಕಾದ್ರೆ ಇದು ನಮ್ಮ ಮನೆಯ ದೈವದ ಏನು ಪಾಪೆ ಇದೆಯಲ್ವ, ಅದು ಬಿದ್ದಿತ್ತು. ಮಂತ್ರದೇವತೆ ಮತ್ತು ಕಲ್ಲುರ್ಟಿ ದೈವದ ಏನು ಪಾಪೆ ಅಂದರೆ ಅದರ ಮೂರ್ತಿ ಏನಿತ್ತು, ಸೊ ಅದು ಬಿದ್ದಿತ್ತು. ಆವತ್ತು ಅದು ನನಗೆ ಕೇಳಿದರು, ಆ ತಕ್ಷಣ ಕೇಳಿದರು ಏನಾದರೂ ಪ್ರಾಬ್ಲಮ್ ಅಂತ. ಇಲ್ಲ, ಅದೇನು ಸಮಸ್ಯೆ ಇಲ್ಲ, ಅದು ಹೀಗೆ ಬಿದ್ದಿರ್ಬೋದು ಅಂತ ಹೇಳಿದರು ಕೇಳುವವರು ಕೂಡ. ಆ್ಯಂಡ್ ಮತ್ತೆ ಬುಧವಾರ ಅಂದರೆ ಜನವರಿ 12, ಸೊ ಆವತ್ತು ಬೆಳಿಗ್ಗೆ ಜೋರು ತಲೆನೋವು ಅವನಿಗೆ. ನಾನಲ್ಲೇ ಮಲಗಿದ್ದೆ, ಅವನು ಸೋಫಾದಲ್ಲಿ ಮಲಗೋದು, ನಾನು ಅಲ್ಲಿ ಕೆಳಗೆ ಮಲಗಿದ್ದೆ. ಅಕ್ಕ ಆಫೀಸಿಗೆ ಒಂದು ಕಾಲ್, ಅಂದರೆ ಅಲ್ಲಿ ಅವನು ಏನು ಕೆಲಸ ಸಿಗೋ ತನಕ ಹೋಂಡಾ ಶೋರೂಮಿಗೆ ಕೆಲಸಕ್ಕೆ ಹೋಗ್ತಾನೆ ಅಂತ ಹೇಳಿ ಹೋಗ್ತಾ ಇದ್ದ. ಸೊ ಒಂದು ಜನವರಿ 1ಕ್ಕೆ ಜಾಯ್ನ್ ಆಗಿದ್ದ, ಜನವರಿ 12 ಇದು. ಅವರಿಗೆ ಕಾಲ್ ಮಾಡಿ ಹೇಳು ಹುಷಾರಿಲ್ಲ ಅಂತ. ಸೊ ನಾನು ಹೇಳಿದ್ರೆ ಏನೋ ನೆಪ ಅಂತ ಅಂದ್ಕೊಳ್ತಾರೆ, ಹಾಗಾಗಿ ನೀನೇ ಕಾಲ್ ಮಾಡಿ ಹೇಳು, ನನಗೆ ತಲೆನೋವಲ್ಲಿ ಆಗ್ತಾ ಇಲ್ಲ, ನಾನು ನೆಟ್ಟು ಕೂಡ ಆನ್ ಮಾಡಿಲ್ಲ, ಸೊ ನೀನೇ ನನ್ನ ಮೊಬೈಲಲ್ಲಿ ಕಾಲ್ ಮಾಡಿ ಹೇಳು. ನಾನು ಕಾಲ್ ಮಾಡಿ ಹೇಳಿದೆ, ಅವನಿಗೆ ಹುಷಾರಿಲ್ಲ, ಅವ್ನು ಬರ್ತಾ ಇಲ್ಲ ಅಂತ. ಓಕೆ, ಜೋರು ತಲೆನೋವಿತ್ತು, ಮತ್ತೆ ಮದ್ದೆಲ್ಲ ಮಾಡಿ ಕಡಿಮೆ ಆಯಿತು. ಆಲ್ಮೋಸ್ಟ್ ತಲೆನೋವು ಅಂತ ಹೇಳುವಾಗ ನಾರ್ಮಲ್ ಆಗಿರುತ್ತೆ, ಡೋಲೋ ಮಾತ್ರೆ ತಗೊಂಡು ಸುಮ್ಮನೆ ಇರ್ತೇವಲ್ವ, ಆದರೂ ಟ್ಯಾಬ್ಲೆಟ್ ತಗೊಂಡು ಸುಮ್ಮನೆ ಇದ್ದ ಅವನು. ನಾನು ಕೂಡ ನನ್ನ ಕೆಲಸಕ್ಕೆ ಹೋದೆ, ನನ್ನಮ್ಮ ಅವರ ಕೆಲಸಕ್ಕೆ ಹೋದ್ರೆ, ನನ್ನ ಸಣ್ಣ ತಮ್ಮ ಅವನ ಕೆಲಸಕ್ಕೆ ಹೋದ. ಬಟ್ ಅವತ್ತು ನೈಟ್ ಸ್ವಲ್ಪ ತಲೆನೋವಿತ್ತು ಅಷ್ಟೇ. ಮರುದಿವಸ ಬೆಳಿಗ್ಗೆ ಅಂದರೆ ಗುರುವಾರ ಜನವರಿ 13, ಸೊ ಸ್ವಲ್ಪ ಜೋರಾಗಿ ತಲೆನೋವು, ವಾಮಿಟ್ ಎಲ್ಲ ಸ್ಟಾರ್ಟ್ ಆಯಿತು. ಅದಕ್ಕೂ ಕೂಡ ನಮ್ಮ ಹತ್ತಿರದ ಕ್ಲಿನಿಕ್ಗೆ ಹೋಗಿ ಟ್ಯಾಬ್ಲೆಟ್ ಎಲ್ಲ ತಗೊಂಡು ಕಡಿಮೆ ಆಯಿತು. ಮಧ್ಯಾಹ್ನ ಅಂದರೆ ಗುರುವಾರ ಮಧ್ಯಾಹ್ನ ಅಮ್ಮ ನನಗೆ ಕ್ರೀಮ್ ಬನ್ನೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ ಅಂತ ಅವನಿಗೆ ಬೇಕಾದದ್ದನ್ನೆಲ್ಲ ತಂದು ಕೊಟ್ಟರು. ಕೋಳಿ ಪದಾರ್ಥ ಅವನಿಗೆ ತುಂಬ ಇಷ್ಟ, ಅವನಿಗೆ ಏನೆಲ್ಲ ಬೇಕೆಲ್ಲ ತಂದು ಕೊಟ್ಟರು. ಅವತ್ತು ರಾತ್ರಿ ವಾಪಸ್ ವಾಮಿಟ್ ಸ್ಟಾರ್ಟ್ ಆಯಿತು, ಜೋರಾಗಿ ವಾಮಿಟ್ ಸ್ಟಾರ್ಟ್ ಆಯಿತು. ಪುತ್ತೂರು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ಪುತ್ತೂರು ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಅಲ್ಲಿ ಹೇಳಿದರು, ಅಲ್ಲಿ ಕೆಲವರು ಹೇಳಿದರು ಇದು ಇಲ್ಲಿಗೆ ಕರ್ಕೊಂಡು ಬರುವಂಥದ್ದಲ್ಲ ಅಂತ. ಅವನು ಆ ಥರ ಮಾಡ್ತಾಯಿದ್ದ, ಅಂದರೆ ಅವನ ಮೇಲೆ ಅವನಿಗೆ ಧ್ಯಾನ ಇಲ್ಲ, ಅಂದರೆ ಪ್ರಜ್ಞೆ ಇಲ್ಲ ಅಂತ ಹೇಳ್ತಾರಲ್ವ, ಆ ಥರ ಮಕ್ಕಳಾಗಿ ಮಾಡ್ತಾ ಇದ್ದ. ಓಕೆ, ಸೊ ಈ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ, ಈ vamachara ಎಲ್ಲ ಮಾಡ್ತಾರೆ ನೋಡಿ, vamachara ಮಾಡುವಾಗ ಮೈ ಮೇಲೆ ಪ್ರಜ್ಞೆ ಇರೋದಿಲ್ಲ, ಮಕ್ಕಳಾಗಿ ಮಾಡೋದು ಆ ಥರ ಎಲ್ಲ ಹೇಳ್ತಾರಲ್ವ, ಅದೇ ಥರ ಮಾಡ್ತಾ ಇದ್ದ. ಬಟ್ ನಾವು ಅದೆಲ್ಲ ಆಗಿರ್ಲಿಕ್ಕಿಲ್ಲ, ಹಾಸ್ಪಿಟಲ್ಗೆ ನೋಡುವ ಅಂತ ಹೇಳಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ. ಆವತ್ತು 5 ನಿಮಿಷ ಮಲಗೋದು, 5 ನಿಮಿಷಕ್ಕೆ ಎದ್ದೇಳೋದು. ಅವನ ಮೇಲೆ ಅವನಿಗೆ ಪ್ರಜ್ಞೆ ಇಲ್ಲ. ಟ್ಯಾಬ್ಲೆಟ್ ಅಂತ ಹೇಳಿ ಬರೀ ಕೈ ಮಾತ್ರ ಹೀಗೆ ಮಾಡಿ, ನಾನು ಟ್ಯಾಬ್ಲೆಟ್ ಕುಡ್ದೆ ಅಲ್ವಾ, ನೀರು ಕುಡ್ದೆ ಅಲ್ವಾ, ಆ ಥರ ಎಲ್ಲ ಹೇಳ್ತಾ ಇದ್ದ. ನಮಗೆ ಬೈತಿದ್ದ. ಅಮ್ಮನ ನೋಡಿದ್ರೆ ಆಗ್ತಿರ್ಲಿಲ್ಲ. ಒಂದು ಮಗನಾದವನಿಗೆ ಅಮ್ಮನ ನೋಡಿದ, ಅವನಿಗೆ ಅಮ್ಮ ಅಂದರೆ ಅಷ್ಟಿಷ್ಟ. ಅಮ್ಮನ ನಾವು ನೋಡಿದ್ರೆ ಆಗ್ತಾ ಇರಲಿಲ್ಲ ಅವನಿಗೆ. ಅಮ್ಮ ಅವತ್ತು ಹಾಸ್ಪಿಟಲ್ಗೆ ಬಂದಿರಲಿಲ್ಲ, ಮನೆಯಲ್ಲಿ ಆ ಥರ ಮಾಡ್ತಿದ್ದ, ಅಮ್ಮನ ನೋಡಿದ್ರೆ ಆಗ್ತಾ ಇರಲಿಲ್ಲ. ತೊದಲು ಮಾತಾಡೋದು ಆ ಥರ ಎಲ್ಲ ತುಂಬ ಇತ್ತು. ಈ ಮಕ್ಕಳು ತೊದಲು ಮಾಡ್ತಾರಲ್ವ, ತೊದಲು ಮಾತಾಡ್ತಾರಲ್ವ, ಅದೇ ರೀತಿ ಅವನು ಕೂಡ ವರ್ತಿಸ್ತಾ ಇದ್ದ. ಆವತ್ತು ತುಂಬ ಕಷ್ಟಪಟ್ಟೆ. ಆಂಟಿ ಇದ್ದರು ನಂದು, ಸೊ ಆಂಟಿ ಮತ್ತು ನಾನು ತುಂಬ ಕಷ್ಟಪಟ್ವಿ. ಬೆಳಿಗ್ಗೆ ತನಕ ನಿದ್ದೆ ಇಲ್ಲ. 5 ಗಂಟೆಗೆ ಡಿಸ್ಚಾರ್ಜ್ ಮಾಡಿ ಅಂತಲೇ ಹೇಳಿದ್ವಿ ನಾವು. ದೊಡ್ಡ ಹಾಸ್ಪಿಟಲ್, ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ನಾವು ಡಿಸ್ಚಾರ್ಜ್ ಮಾಡಿ ಅಂತ. ಅವ್ರು ಕೇಳಲೇ ಇಲ್ಲ, ಬೆಳಿಗ್ಗೆ ತನಕ ಕಾಯಿ ಅಂತ. ಇಲ್ಲ, ನಮಗೆ ಇವತ್ತು ಡಿಸ್ಚಾರ್ಜ್ ಮಾಡಿ ಅಂತ ಹಠ ಕಟ್ಟಿ ಅಲ್ಲಿ ಪೇ ಮಾಡಿ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ. ಸೊ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದು ಮನೇಲಿ ಮಲಗಿಸಿ ಚೆನ್ನಾಗಿ ನಿದ್ದೆ ಮಾಡಿದ್ರು. ನಿದ್ದೆ ಮಾಡೋದ್ರಿಂದ ಸರಿಯಾಗುತ್ತೆ ಅಂತ ಹೇಳಿದರು. ಅದಕ್ಕೆ ಅವರು ನಿದ್ದೆದ್ದು ಏನೋ ಇಂಜೆಕ್ಷನ್ ಕೊಟ್ಟಿದ್ರು. ಸೊ ಮನೆಗೆ ಬಂದು ನಿದ್ದೆ ಮಾಡಿದ. ಸೊ ನಿದ್ದೆ ಮಾಡಿದ ನಂತರ ಬೆಳಿಗ್ಗೆ ನೋಡುವ, ನಾವು ಹಾಸ್ಪಿಟಲಿದ್ದು ಅಂತೂ ನೋಡಿದ್ವಿ, ಅಲ್ಲಿ ಜಸ್ಟ್ ಒಂದು ಇನ್ಫೆಕ್ಷನ್ ಇರ್ಬೋದು ಅಂತ ಹೇಳಿದರು. ಸೊ ಈ ದೈವ ಆರಾಧಕರು ಇದ್ದಾರಲ್ವ, ಸೊ ಅವ್ರ ಹತ್ರ ಕೂಡ ಪ್ರಶ್ನೆಯನ್ನು ಕೇಳುವ ಅಂತ ಹೇಳ್ಕೊಂಡು ಪ್ರಶ್ನೆ ಕೇಳಲಿಕ್ಕೆ ಹೋದ್ವಿ. ಯಾವುದು ಅಂತ ನಾನು ಹೇಳಲ್ಲ, ಯಾವ ಕ್ಷೇತ್ರ ಅಂತ ಹೇಳಲ್ಲ. ಅಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಹೋದ್ವಿ, ಎರಡು ಕಡೆಗೆ ಪ್ರಶ್ನೆ ಕೇಳಲಿಕ್ಕೆ ಹೋದ್ವಿ ದೈವಸ್ಥಾನಕ್ಕೆ. ಸೊ ಎರಡು ಕಡೆಯಲ್ಲಿ ಹೇಳಿದ್ರು ಅವನಿಗೇನು ಸಮಸ್ಯೆ ಇಲ್ಲ, ಚೆನ್ನಾಗಿದ್ದಾನೆ ಹಾಗೆ ಹೇಗೆ ಅಂತ. ಅವನಿಗೆ ಒಂದು 2 ದಿನದಲ್ಲಿ ಸಾವು ಇತ್ತು ಅಂತ ಗೊತ್ತಿದ್ರು ಕೂಡ ಆ ಪ್ರಶ್ನೆ ಕೇಳುವವನಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವನು ಯಾಕೆ ಪ್ರಶ್ನೆ ಕೇಳುವವನು ಅಲ್ವಾ? ನನಗೆ ಅಷ್ಟು ಸಿಟ್ಟು ಬರ್ತದೆ. ಯಾಕಂತ ಹೇಳಿದ್ರೆ ಪ್ರಶ್ನೆ ಕೇಳುವವ್ರ ಹತ್ರ ನಾವು ಹೋಗುದು ಯಾಕೆ? ನಮ್ಮ ಏನು ಸಮಸ್ಯೆಗಳಿದ್ರೆ ಅದು ಪರಿಹಾರ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಅಲ್ವಾ? ಸೊ 2 ದಿನದಲ್ಲಿ ಸಾವಿದೆ ಅಥವಾ ಅವನಿಗೇನೋ ಆಗಿದೆ, ಏನಾದರೂ ಮಾಡ್ಕೊಳ್ಳಿ ಪರಿಹಾರ ಇದೆ ಅಂತ ಗೊತ್ತಿದ್ರೆ ಹೇಳ್ಬೋದಿತ್ತಲ್ವಾ? ಅವರಿಗೆ ಗೊತ್ತಾಗದೇ ಇದ್ರೆ ಅಂತ ಹೇಳಿದ್ರೆ ಅವ್ರು ಯಾಕೆ ಸ್ವಾಮೀಜಿ ಅಥವಾ ಯಾಕೆ ಅವರು ತಂತ್ರಿಗಳಾಗ್ತಾರೆ, ಹೌದಲ್ವಾ? ಸೊ ಅದು ನನಗೆ ತುಂಬ ಬೇಸರ ಆಗಿದೆ ಆ ಒಂದು ವಿಷಯದಲ್ಲಿ. 2 ಕ್ಷೇತ್ರಕ್ಕೆ ಹೋದ್ವಿ, 2 ಕ್ಷೇತ್ರದಲ್ಲೂ ನಮಗೆ ಪರಿಹಾರ ಸಿಗಲಿಲ್ಲ. ಸೊ ಲಾಸ್ಟಿಗೆ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ವಿ. ಅದಕ್ಕಿಂತ ಮುಂಚೆ ಒಂದು ನೋಡುವ, ಅವನು ಒಂಥರ ವರ್ತಿಸ್ತಿದ್ದ ಮಾನಸಿಕ ಇದರಾಗೆ, ಮಾನಸಿಕ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ, ಸೈಕಾಲಜಿ ಡಾಕ್ಟರ್ ಹತ್ರ. ಅವರು ಕೂಡ ಹೇಳಿದರು ನಿದ್ದೆ ಬಂದರೆ ಸರಿ ಆಗುತ್ತೆ ಅಂತ. ಸೊ ಬಂದು ಚೆನ್ನಾಗಿ ನಿದ್ದೆ ಮಾಡಿದ. ಸಂಜೆ 4 ಗಂಟೆ ಆಗಬೇಕಾದ್ರೆ ಜೋರಾಗಿ ಜ್ವರ ಬಂತು. ಇನ್ನೂ ಕಾದ್ರೆ ಆಗಲಿಕ್ಕಿಲ್ಲ ಅಂತ ಹೇಳಿ ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಹೇಳಿದ್ರು ಜ್ವರ ಹೈ ಆಗಿದೆ, 104ರಲ್ಲಿ ಉಂಟು. ಸೊ ನೀವು ಅದಕ್ಕೆ ನಾನು ಹೇಳಿದೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ, ನೋಡ್ತೇವೆ ಚೆಕ್ ಮಾಡ್ತೇವೆ ಅಂತ ಹೇಳಿದ್ರು. ಚೆಕ್ ಮಾಡಿದಾಗ ಫುಲ್ ಏನು ECG ಅದು ಇದು ಅಂತೆಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡಿ ಕೊರೋನಾ ಟೆಸ್ಟ್ ಆಗಬೇಕು, ಆ ಟೈಮಲ್ಲಿ ಕೊರೋನಾ ಎಲ್ಲ ಇದಿತ್ತಲ್ವ, ಕೊರೋನಾ ಟೆಸ್ಟ್ ಆಗಬೇಕು, 4,000 ಕಟ್ಟಿ. ಆಗ ಹಣಕ್ಕೆ ತುಂಬ ಪ್ರಾಬ್ಲಮ್ ಆಗಿತ್ತು ನಮಗೆ. ತುಂಬ ಜನ ಹೆಲ್ಪ್ ಆಗಿದ್ದಾರೆ, ಅವ್ರನ್ನ ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ, ತುಂಬ ಜನ ಹೆಲ್ಪ್ ಆಗಿದ್ದಾರೆ. ಸೊ ಅವತ್ತು ಹೋದ್ವಿ, ಏನು ಜೀವಕ್ಕೆ ಏನು ಅಪಾಯ ಇಲ್ಲ ಅಲ್ವಾ ಅಂತ ಕೇಳಿದೆ. ಸೊ ಹೇಳೋಕ್ಕಾಗಲ್ಲ, ಸೊ ಆ ಹೈ ಸ್ಟೇಜಲ್ಲಿ ಉಂಟು ಅಂತ ಹೇಳಿದ್ರು. ಅಂಥದ್ದೇನಾಗಿದೆ ಅಂತ ಕೇಳಿದೆ. ಜಾಂಡಿಸ್ ಕಾಣ್ತಾ ಉಂಟು, ಮತ್ತು ಕಿಡ್ನಿ ಇನ್ಫೆಕ್ಷನ್ ಕಾಣ್ತಾ ಉಂಟು, ಇಡೀ ಬಾಡಿಯಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ. ಅಲ್ಲ, ಸಡನ್ ಸಡನ್ ಒಂದು ಜಸ್ಟ್ ಒಂದು ತಲೆನೋವು ಅಥವಾ ಏನು ವಾಂತಿ ವಾಮಿಟಿಂದಾಗಿ ಅಷ್ಟೆಲ್ಲ ಇನ್ಫೆಕ್ಷನ್ ಆಗುತ್ತೆ, ಅದು ಕೂಡ ಇಡೀ ಬಾಡಿ. ಜಾಂಡಿಸ್ ಬಂದರೆ ಇಡೀ ಬಾಡಿ ಯೆಲ್ಲೋ ಕಲರ್ ಆಗುತ್ತೆ, ನಿಮ್ಗೆ ಗೊತ್ತಿರ್ಬೋದು ಹಳದಿ ರೋಗ. ಜಾಂಡಿಸ್ ಬಂದರೆ ಇಡೀ ಬಾಡಿ ಎಲ್ಲೋ ಆಗುತ್ತೆ, ಏನು ಲಕ್ಷಣ ಇಲ್ಲ, ಸಡನ್ ಸಡನ್ ಆಗಿ ಏನಾಗುತ್ತೆ, ಇಡೀ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ತಿದ್ದಾರೆ, ಏನಾಗಿದೆ ಅಂತ ಗೊತ್ತಾಗಿಲ್ಲ. ಸಡನ್ ಆಗಿ ICUಗೆ ಹಾಕಿದ್ರು, ವೆಂಟಿಲೇಟರ್ ಅದು ಇದು ಅಂತ ಎಲ್ಲ ಇದು ಮಾಡಿದ್ರು. ICUಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ನಾನು ವಾಚ್ಮ್ಯಾನ್ ಅಂಕಲ್ ಹತ್ರ ಹೇಳಿ ಅಳ್ತಾ ಅಳ್ತಾ ನನ್ನ ಅಳುವುದನ್ನು ನೋಡಿ ಅವ್ರು ನನ್ನನ್ನು ಬಿಡ್ತಾ ಇದ್ರು. ಇದ್ದ ಪ್ರಸಾದ, ಕೊರಗಜ್ಜನ ಪ್ರಸಾದ, ಇದ್ದ ದೈವ ದೇವರ ಎಲ್ಲ ಪ್ರಸಾದ ನಾನು ಹೋಗಿ ICUಗೆ ಹೋಗಿ ಹಾಕ್ಲಿಕ್ಕಿಲ್ಲ ಅಂತ ಪರ್ಮಿಷನ್ ಇದ್ರು ಕೂಡ ನಾನು ಹೋಗಿ ಹಾಕ್ತಾ ಇದ್ದೆ, ಮೆಲ್ಲ ಕೈಯಲ್ಲಿ ತಗೊಂಡು ಹೋಗಿ ಹಾಕೋದು. ಅಷ್ಟು ದೇವರಲ್ಲಿ ಬೇಡ್ಕೊಂಡಿದ್ದೇನೆ. ಆ್ಯಂಡ್ ಅಮ್ಮನನ್ನು ಕರ್ಕೊಂಡು ಹೋಗ್ತಿರ್ಲಿಲ್ಲ, ಯಾಕಂತ ಹೇಳಿದ್ರೆ ಅವನು ಹೊರಳಾಡ್ತಿದ್ದಾನೆ, ಅವನು ಕಟ್ಟಿ ಹಾಕಿದ್ದಾರೆ. ಅವನು ಅಷ್ಟು ಅಂದರೆ ಅವನ ಮೇಲೆ ಅವನಿಗೆ ಪ್ರಜ್ಞೆ ಇರಲಿಲ್ಲ, ಆ ಥರ ಮಾಡ್ತಿದ್ದ. ಸೊ ಏನು ಮಾಡೋದು ಅಂತಲೇ ಗೊತ್ತಾಗಿರಲಿಲ್ಲ, ಅಷ್ಟು ಕಷ್ಟಪಟ್ಟಿದ್ದೇವೆ ಹಾಸ್ಪಿಟಲಲ್ಲಿ. ಮತ್ತು ಆ ಟೈಮಲ್ಲಿ ಮನಿ ಪ್ರಾಬ್ಲಮ್, ತುಂಬ ಜನ ಊರವರಾಗಿರ್ಬೋದು, ಸೋಷಿಯಲ್ ಮೀಡಿಯಾ ತುಂಬ ಜನ ಹೆಲ್ಪ್ ಆಗಿದ್ದಾರೆ. ಸೊ ಅವ್ರನ್ನ ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. ಎಷ್ಟು ಖರ್ಚಾದ್ರೇನು ಅವನನ್ನು ಉಳಿಸ್ಕೊಳ್ಳಿಕ್ಕೆ ನಮಗೆ ಆಗಲಿಲ್ಲ. ಯಾಕಂತ ಹೇಳಿದರೆ ನಿಮ್ಗೊಂದು ವಿಚಾರ ಹೇಳ್ತೇನೆ ನಾನು, ಇದಕ್ಕೆ ಏನು ಹೇಳ್ತಾರೆ ನನಗೂ ಗೊತ್ತಿಲ್ಲ. ಏನು ಜನವರಿ 16 ಅವನು ತೀರ್ಕೊಂಡ ದಿನ ಬೆಳಿಗ್ಗೆ, ಅಂದರೆ ಬೆಳಿಗ್ಗೆ ಒಂದು ಅಮ್ಮನವರು ಬೆಳಿಗ್ಗೆ ಎದ್ದ ತಕ್ಷಣ ಹೊರಗೆ ಹೋಗಿ ನೋಡುವಾಗ ಸಾಲಾಗಿ ಕೋಳಿಗಳು, ನಮ್ಮ ಮನೆಯ 16 ಕೋಳಿ ಮರಿಗಳಿತ್ತು. ಸೊ ಎಲ್ಲ ಕೋಳಿ ಮರಿಗಳು ಕೋಳಿ ಸಮೇತ ಸತ್ತು ಹೋಗಿತ್ತು. ಅಂದರೆ ಸಾಲಾಗಿ ನಾವೀಗ ಏನು ಈ ದೈವ ದೇವರಿಗೆ ಬಲಿ ಕೊಡ್ತಾರೆ ನೋಡಿ, ಆ ಥರ ಬಲಿ ಕೊಟ್ಟಾಗ ಎಲ್ಲ ಸಾಲಾಗಿ ಸತ್ತಿತ್ತು. 16 ಕೋಳಿಗಳು, ಒಂದಲ್ಲ ಎರಡಲ್ಲ, 16 ಕೋಳಿಗಳು. ಒಂದು ವೇಳೆ ಹಾವು ಬಂದಿದ್ರೆ ನಿಂತಾಯ್ತು, ಅಷ್ಟು ಕೋಳಿಗಳನ್ನು ಸಾಯಿಸೋಕೆ ಸಾಧ್ಯ ಇಲ್ಲ. ಬೇರೆ ಏನಾದರೂ ಪ್ರಾಣಿಗಳು ಬಂದರೂ ಕೂಡ ಅದನ್ನು ತಿಂತಾ ಇತ್ತು. ಬಟ್ 16 ಕೋಳಿಗಳು ಸಾಲಾಗಿ ಸತ್ತಿತ್ತು. ಅದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ ಪ್ರಾಣಿಗಳೇ ಅಂದರೆ ನಾಯಿ ಸತ್ತಿತ್ತು, ಗೊತ್ತೇ ಇಲ್ಲದೆ, ಅಂದರೆ ನಮ್ಮ ಮನೆಯ ಒಂದು ಮೋರಿ ಇದೆ, ಅಲ್ಲಿ ಸತ್ತು ಬಿದ್ದಾಗೆ ಹುಳ ಎಲ್ಲ ಆಗಿತ್ತು, ಆ ಥರ ಆಗಿತ್ತು. ಬೆಕ್ಕು ಸತ್ತು, ಎಲ್ಲ ಪ್ರಾಣಿಗಳು ಸತ್ತ ನಂತರ ಕೋಳಿ ಸತ್ತಿತ್ತು. ನೆಕ್ಸ್ಟ್ ಆವತ್ತೇ ಸಂಜೆ 3:30, 3:36ಕ್ಕೆ ನನ್ನ ತಮ್ಮನ ಡೆತ್ ಆಯಿತು. ನೀವೇ ಹೇಳಿ, ಇದು ಆರೋಗ್ಯ ಸಮಸ್ಯೆನಾ ಅಥವಾ ಬೇರೆ ಏನಾದ್ರೂ? ನಾನು ವರ್ಡ್ ಹೇಳಲ್ಲ, ಗೊತ್ತಿದೆ ನಿಮಗೆ, vamachara ಅಂತ ಹೇಳ್ತಾರೆ, ಅದಾ ಅಥವಾ ನ್ಯಾಚುರಲ್ ಡೆತ್ತಾ, ಆರೋಗ್ಯ ಸಮಸ್ಯೆನಾ, ಒಂದು ಗೊತ್ತಿಲ್ಲ. ಇದ್ದ ಹಬ್ಬದ ಪೂಜೆ ಎಲ್ಲ ಮಾಡಿಸಿದ್ವಿ. ನನಗೆ ನನ್ನ ತಮ್ಮನ ಸಾವಿಗೆ ಕಾರಣ ಏನು ಅಂತ ಗೊತ್ತಾಗಬೇಕಿತ್ತು. ಅದಕ್ಕೋಸ್ಕರ ಇದ್ದ ದೇವಸ್ಥಾನ ದೇವಸ್ಥಾನ ಎಲ್ಲದಕ್ಕೂ ಹೋದ್ವಿ, ಪ್ರಶ್ನೆ ಕೇಳಿದ್ವಿ. ಸ್ಟ್ರಾಂಗ್ ಅಂತೆ ಆ ಒಂದು ಕ್ಷೇತ್ರ, ತುಂಬ ಸ್ಟ್ರಾಂಗ್ ಅಂತ ಅಲ್ಲಿ ಹೋಗಿ ಕೇಳಿದ್ವಿ. ಅವರಿಗೆ 3 ತಿಂಗಳೊಳಗೆ ನಿಮಗೆ ಗೊತ್ತಾಗುವಾಗೆ ಮಾಡ್ತೇನೆ ಅಂತ ಹೇಳಿ. 3 ತಿಂಗಳಾಯ್ತು, 6 ತಿಂಗಳಾಯ್ತು, ನಮಗೆ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಯಾವುದು ಇನ್ನೊಂದು ಕ್ಷೇತ್ರಕ್ಕೆ ಹೋದ್ವಿ. ಸೊ ನಾನು ಹೆಸರು ಹೇಳ್ತಾ ಹೋಗುದಿಲ್ಲ, ಅವರಿಗೆ ಗೊತ್ತಾದರೆ ಅವರಿಗೆ ದೇವರೇ ಶಿಕ್ಷೆ ಕೊಡ್ತಾರೆ. ಇದ್ದ ಖರ್ಚೆಲ್ಲ ಮಾಡಿಸಿದ್ರು, ಎಷ್ಟು ಒಂದು 60-80 ಸಾವಿರ ತನಕ ನಮಗೆ ಖರ್ಚಾಗಿತ್ತು. ನಾವು ಮಾಡಿಸ್ತೇವೆ ಹಾಗೆ ಹೀಗೆ ಅಂತ, ಏನು ಗೊತ್ತಾಗಲಿಲ್ಲ ನಮಗೆ. ಎಲ್ಲಿ ಹೋದರೂ ಕೂಡ ನಮಗೆ ಅವನ ಸಾವಿಗೆ ಕಾರಣ ಏನು ಅನ್ನೋದು ಗೊತ್ತಾಗಲಿಲ್ಲ. ಇನ್ನು ಮಾಡಿದರೆ ಇನ್ನು ನಾನು ಯಾವ ದೇವರನ್ನು ನಂಬುದಿಲ್ಲ, ಯಾವ ದೈವ ದೇವರು ಬೇಡ, ಮನೆಯಲ್ಲೇ ಇದೆ ಅಲ್ವಾ, ಸೊ ಅದನ್ನೇ ಕರೆಕ್ಟ್ ಮಾಡಿ ಅದೇ ನಮಗೆ ತಿಳಿಸ್ಕೊಡುತ್ತೆ ಅನ್ನುವಂಥ ಒಂದು ದೃಷ್ಟಿಯಿಂದ ವಾಪಸ್ ನಾವು ಮನೆಯ ದೈವವನ್ನೇ ಪುನರ್ ಪ್ರತಿಷ್ಠೆ ಎಲ್ಲ ಮಾಡಿಸಿ ಈಗ ಇನ್ನೂ ಕಾಯ್ತಿದ್ದೇವೆ. ನನ್ನ ತಮ್ಮನ ಸಾವಿಗೆ ಕಾರಣ ಏನು ನಮಗೆ ಗೊತ್ತಾಗಲೇಬೇಕು ಅನ್ನುವಂಥ ಒಂದು ಇದನ್ನು ನಾವು ಮನೆಯಲ್ಲೇ ಬೇಡ್ಕೊಂಡಿದ್ದೇವೆ. ಇನ್ನು ಯಾವ ದೈವ ದೇವರು ಬೇರೆ ಯಾರನ್ನು ನಾವು ಇದು ಮಾಡಲಿಕ್ಕಿಲ್ಲ, ಮನೆಯ ದೈವ ದೇವರೇ ಉಂಟಲ್ವಾ, ನೋಡ್ಕೊಳ್ತಾರೆ ಅಂತ ಬಿಟ್ಟಿದ್ದೇವೆ. ಸೊ ಒಂದು ತುಂಬ ಜನ ಹೇಳಿದರು, ನನ್ನ ತಮ್ಮನಿಗೆ ಹೇಳಿದಲ್ಲ ದೊಡ್ಡಮ್ಮನ ಮಗ, ಆ ವ್ಯಕ್ತಿಯಿಂದ ಆಗಿರ್ಬೋದು ಅಂತ. ನಾನು ಅವನು ತುಂಬ ಅನ್ಯಾಯ ಮಾಡಿದ ಸತ್ತ ಅಂದರೆ ಡೆತ್ ಆದ ನಂತರ ಕೂಡ ಏನು ಅವನ ಬ್ಯಾನರ್ ತಗೊಂಡೋಗಿ ಅವನ ಹೂವಿನ ಶಾಪಿಗೆಲ್ಲ ಹಾಕಿದ್ದ, ಅದನ್ನು ನಾನು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೆ. ಸೊ ನಂತರ ಅವನು ಅಷ್ಟು ದ್ವೇಷ ಅವನಿಗೆ, ಸೊ ಮಾಡಿರ್ಲಿಕ್ಕೂ ಸಾಕು ಅಂತ ಹೇಳ್ತಾರೆ. ಬಟ್ ನನಗೆ ಕನ್ಫರ್ಮ್ ಆಗಿ ಗೊತ್ತಾಗಬೇಕು ಅವನ ಸಾವಿಗೆ ಕಾರಣ ಏನು ಅಂತ. ತುಂಬ ಕ್ಷೇತ್ರದಲ್ಲಿ ಕೇಳಿದ್ವಿ, ಎಲ್ಲೂ ಕೂಡ ನಮಗೆ ಪರಿಹಾರ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ಈ ಪ್ರಶ್ನೆ ಕೇಳೋದು ಅದು ಇದು ಅಂತ ಎಲ್ಲದನ್ನು ಬಿಟ್ಬಿಟ್ಟಿದ್ದೇನೆ. ಏನು ಜೀವನ ನಡೀತಾ ಹೋಗುತ್ತೆ ಅದೇ ಜೀವನ. ನಾವು ಪ್ರಶ್ನೆ ಕೇಳಿಕೊಂಡು ಆ ಪೂಜೆ ಈ ಪೂಜೆ ಅದನ್ನು ನಾನು ಯಾವತ್ತೂ ಕೂಡ ನಂಬೋದಿಲ್ಲ. ನನ್ನ ತಮ್ಮನ ವಿಷಯದಲ್ಲಿ ನನಗೆ ಗೊತ್ತಾಗಿದೆ. ಸೊ ನನಗೆ ಒಂದೇ ಒಂದು ಬೇಸರ, ಅವನ ಡ್ರೀಮ್ ಇದ್ದದ್ದು ನಾನೊಂದು ವೇಳೆ ಸತ್ತರೆ ನನ್ನ ಹೆಣದ ಮೇಲೆ ಇಂಡಿಯಾದ ಫ್ಲ್ಯಾಗ್ ಇರಬೇಕು, ಆ ಥರ ನನ್ನ ಮರಣ ಆಗಬೇಕು ಅಂತ ಹೇಳಿದ ವ್ಯಕ್ತಿ ಆರೋಗ್ಯ ಸಮಸ್ಯೆಯಿಂದ ಹೀಗೆಲ್ಲ ಸಾವನ್ನಪ್ಪಿದಲ್ವಾ ಅಂತ ಒಂದು ಬೇಸರ ಇದೆ.
ಮತ್ತು ಅವನ ತುಂಬ ಡ್ರೀಮ್ಸ್ ಇತ್ತು, ಪ್ರತಿಯೊಂದು ತುಂಬ ಕಷ್ಟಪಡ್ತಾ ಇದ್ದ ಅವನ ಡ್ರೀಮ್ಸ್ ಫುಲ್ಫಿಲ್ ಮಾಡೋದಕ್ಕೆ. ಅದು ಕೂಡ ಆಗಲಿಲ್ಲಲ್ಲ. ಸೊ ಅವನ ಡ್ರೀಮ್ಸನ್ನು ಫುಲ್ಫಿಲ್ ಮಾಡದೆ ಅವನು ಈ ಥರ ಆಗಬಾರ್ದಿತ್ತು. ಅದು ಕೂಡ ಸಣ್ಣ ವಯಸ್ಸಿನಲ್ಲಿ, 23 ವರ್ಷದಲ್ಲಿ ಅವನಿಗೆ ಈ ಥರ ಆದದ್ದು. ಸೊ ಲಾಸ್ಟಿಗೆ ಫೈನಲ್ ನಮಗೆ ರಿಪೋರ್ಟ್ ಬಂದಿದ್ದು ಇನ್ಫೆಕ್ಷನ್ ಅಂತ. ಸೊ ಮೆದುಳು ಜ್ವರ, ಜಾಂಡೀಸ್ ಎಲ್ಲ ಹೇಳಿದರು. ಲಾಸ್ಟಿಗೆ ನಮಗೆ ಸಿಕ್ಕಿದ್ದು ಇನ್ಫೆಕ್ಷನ್ ಅಂತ. ರಾತ್ರಿ ಇಡೀ ನಾವು ಎಷ್ಟು ಬೇಡ್ಕೊಂಡಿದ್ದೇವೆ ಅದೆಲ್ಲ ನಮಗೆ ಗೊತ್ತು. ಆದರೆ ಕೆಲವರು ಹೇಳಿದರು ಹಾಗೆ ಹೀಗೆ ಅವ್ರು ನೋಡ್ಕೊಳ್ಳಿಲ್ಲ ಅಂತ. ಬಟ್ ಇದು ಆಗಿದ್ದು ಜನವರಿ 12ರಿಂದ 16. ನೀವೇ ಅಂದ್ಕೊಳ್ಳಿ, ಒಂದು ವಾರದಲ್ಲಿ ಅಷ್ಟು ಜೋರಾಗಲಿಕ್ಕೆ ಕಾರಣ ಏನು? ಅದಕ್ಕಿಂತ ಮುಂಚೆ ಏನೂ ಇರಲಿಲ್ಲ, ಏನು ಅಂದರೆ ಏನೂ ಇರಲಿಲ್ಲ. ವಾಮಿಟ್ ಆಗಿದ್ದು, ತಲೆನೋವು ಏನೂ ಇರಲಿಲ್ಲ. ಸಡನ್ ಸಡನ್ ಆಗಿ ಆಗೋದಕ್ಕೆ ರೀಸನ್ ಏನು ಅಂತ ಸೊ ಇನ್ನೂ ನಮಗೆ ಕ್ವಶನ್ ಮಾರ್ಕ್. ಸೊ ಇಷ್ಟು ಹೇಳಬೇಕಿತ್ತು ನಿಮ್ಮ ಜೊತೆ. ಈಗಲೂ ಯಾರು ಮಾಡಿದಾರೋ ಅಥವಾ ಆರೋಗ್ಯ ಸಮಸ್ಯೆನೋ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಈಗಲೂ ಕೂಡ ಅಮ್ಮ ಆ ಒಂದು ನೆನಪಿಂದ ಹೊರ ಬರ್ತಾ ಇಲ್ಲ. ಪ್ರತಿದಿನ ಅದನ್ನು ಹೇಳ್ತಾ ಅಳ್ತಾ ಇರ್ತಾರೆ. ನಿನ್ನೆ ರಾತ್ರಿ ಅಂದರೆ 12 ಗಂಟೆ ತನಕ ಇದ್ವಿ ನಾವು. ಸೊ ಆಗಲೂ ಕೂಡ ಅಮ್ಮ ಹೇಳೋದು, ಅವನು ತೀರ್ಕೊಂಡಿರುವ ದಿನ ಬೆಳಿಗ್ಗೆ ಅಷ್ಟು ಕೋಳಿ ಸತ್ತಾಗಲೇ ನಾನು ಅಂದ್ಕೊಳ್ಬೇಕಿತ್ತು, ಆದರೆ ನನ್ನ ಮಗ ಬದುಕಿ ಬರ್ತಾನೆ ಅನ್ನುವಂಥ ಒಂದು ಇದ್ದಿತ್ತು ನನಗೆ. ಅದು ಕೂಡ ಸುಳ್ಳಾಯಿತು. ನಮಗೆ ಯಾವ ದೈವದೇವರು ಕೂಡ ನಮ್ಗೆ ಇರಲಿಲ್ಲಲ್ಲ, ಎಲ್ಲ ಕೈ ಕೊಟ್ಟರು. ಅಷ್ಟು ಹೇಳುವಾಗ ಯಾವ ತಾಯಿಗೂ ಅಂತ ನೋವು ಬೇಡ. ಸೊ ಇಷ್ಟು ಹೇಳಬೇಕಿತ್ತು ನನಗೆ, ಅದಕ್ಕೋಸ್ಕರ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ತಮ್ಮ ಮತ್ತೆ ನನಗೆ ಮಗಳಾಗಿ ಬಂದಿದ್ದಾನೋ ಅನ್ನುವಂಥ ಒಂದು ಖುಷಿ ಇದೆ. ನನ್ನ ಅಮ್ಮ ಕೂಡ ಅದೇ ಒಂದು ನನ್ನ ಮಗುವಿನ ಏನು ಮುಖ ನೋಡಿಕೊಂಡು ಎಲ್ಲ ಮರಿತಾ ಇದ್ದಾರೆ. ಸೊ ಅವನೇ ಅಂತ ಅಂದ್ಕೊಂಡಿದ್ದೇವೆ. ಯಾಕಂತ ಹೇಳಿದರೆ ರಾಶಿ ನಕ್ಷತ್ರ ಬಿಟ್ಟರೆ ಪ್ರತಿಯೊಂದು ಗಣ ಆಗಿರ್ಬೋದು, ಮೃಗ ಆಗಿರ್ಬೋದು, ಪ್ರತಿಯೊಂದು ನನ್ನ ತಮ್ಮನದ್ದೇ ನನ್ನ ಮಗಳಿಗೂ ಬಂದಿದೆ. ಸೊ ಅವನೇ ಆಗಿರ್ಬೋದು ಅನ್ನೋಂಥ ಖುಷಿ ಇದೆ ಅಷ್ಟೇ, ಗೊತ್ತಿಲ್ಲ ಏನು ಅಂತ. ಸೊ ಇಷ್ಟು ಹೇಳಬೇಕಿತ್ತು. ಸೊ ಇವತ್ತಿಗೆ ಇವತ್ತು ವಿಡಿಯೋ ಎಂಡ್ ಮಾಡ್ತಿದ್ದೇನೆ. ಬಾಯ್.